ಪರ್ಲ್ ಸಿನಿಮಾ ಲಾಂಛನದಲ್ಲಿ ಸಂತೋಷ್ ಕುಮಾರ್ ಮತ್ತು ವಿದ್ಯಾ ಅವರ ನಿರ್ಮಾಣದೊಂದಿಗೆ ಕಾಮಿಡಿ ಕಿಲಾಡಿಗಳು ಖ್ಯಾತಿಯ ಮಡೆನೂರು ಮನು ಹಾಗೂ ರಾಮಚರಿ ಧಾರಾವಾಹಿ ಖ್ಯಾತಿಯ ಮೌನ ಗುಡ್ಡೆಮನೆ ಅಭಿನಯದ ಕುಲದಲ್ಲಿ ಕೇಳ್ಯಾವುದೋ ಹೆಸರಿನ ಚಿತ್ರ ಮೇ 23ರಂದು ರಾಜ್ಯಾದ್ಯಂತ ಬಿಡುಗಡೆ ಆಗ್ತಿದೆ.
ಶಿವಮೊಗ್ಗಕ್ಕೆ ಬಂದು ಇದೇ ಫಸ್ಟ್ ಟೈಮು ಪ್ರೆಸ್ ಮೀಟ್ ಮಾಡಿದ್ದು. ಎಲ್ಲ ಕಡೆ ಮಾಡಿದ್ರು ಮೂರು ಮೂರು ಸಲ, ನಾಲ್ಕು ನಾಲ್ಕು ಸತಿ. ಹುಬ್ಳಿ, ದಾವಣಗೆರೆ, ಶಿವಮೊಗ್ಗ, ಹೊರಗಡೆ ಶಿವಮೊಗ್ಗದಲ್ಲಿ ಇದೇ ಫಸ್ಟ್ ಟೈಮು ಪ್ರೆಸ್. ಎಲ್ಲ ಪ್ರೀತಿಯ ಮಾಧ್ಯಮ ಮಿತ್ರರಿಗೆ ನಮಸ್ತೆ. ನನ್ನ ಹೆಸರು ಮಡೆನೂರು ಮನು ಅಂತ. ಕಾಮಿಡಿ ಕಿಲಾಡಿಗಳು ಕುಲದಲ್ಲಿ ಕೀಳ್ಯಾವುದೋ ಸಿನಿಮಾ,
ಬಿಡುಗಡೆ ಹಿನ್ನೆಲೆಯಲ್ಲಿ ಪ್ರಚಾರದ ತೊಡಗಿರುವ ಚಿತ್ರತಂಡದ ಪರವಾಗಿ ಇಂದು ನಾಯಕ ನಟ ಮಡೆನೂರು ಮನು ಅವರು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ ಚಿತ್ರದ ವಿಶೇಷತೆ ಕುರಿತು ಹಂಚಿಕೊಂಡರು.
ಕುಲದಲ್ಲಿ ಕೀಳ್ಯಾವುದೋ ಸಿನಿಮಾ ಇದೇ ತಿಂಗಳು 23ನೇ ತಾರೀಕು ರಿಲೀಸ್ ಆಗ್ತಾಯಿದೆ. ರಾಜ್ಯಾದ್ಯಂತ ಒಂದು ಒಳ್ಳೆ ಕರ್ನಾಟಕ ನಾವೆಲ್ಲ ಒಂದೇ ಕನ್ನಡಿಗರು ಅಂದಮೇಲೆ ಈಗ ಅವ್ರಿಗೆ ಮಾತ್ರ ಅಂದಿರೋದು ಇವ್ರಿಗೆ ಮಾತ್ರ ಅನ್ನಂಗೆ ಆಗೋದಿಲ್ಲ, ಎಲ್ಲರೂ ನಮಗೂ ಸೇರಿಸಿ ಅಂದಂಗೆ ಆಗುತ್ತೆ.
ಚಿತ್ರದ ಶೀರ್ಷಿಕೆಯಲ್ಲಿ ಇಲ್ಲಿ ಹೈಲೈಟ್, ಯಾಕಂದ್ರೆ ಸತ್ಯ ಹರಿಶ್ಚಂದ್ರದಲ್ಲಿನ ಕುಲದಲ್ಲಿ ಕೇಳ್ಯಾವುದೋ ಹಾಡು ಮನೆ ಮಾತು.
ಹಂಗಾಗಿ ನಾವು ಪರವಾಗಿಲ್ಲ, ದೊಡ್ಡ ಮಟ್ಟಕ್ಕೆ ಹೋಗಿದೆ, ಏನಿಲ್ಲ.
ಆ ಹಾಡಿನ ಮೊದಲ ಪದವೇ ಈ ಚಿತ್ರದ ಶೀರ್ಷಿಕೆ ಅಂತ ಹೇಳಿದರು.
ಆಡಿದ್ದಾರೆ, ಹಂಗಂತ ನಾವು ಇದು ಮಾಡೋಕ್ಕಾಗಲ್ಲ. ಅವ್ರು ಒಂದೇ ಕನ್ನಡಕ್ಕೆ ಅವಮಾನ ಮಾಡಿದ್ರು ಅನ್ನೋದು ಬಿಟ್ರೆ ಇನ್ನು ಪರ್ಸ್ನಲಿ ನಾವು ದುಡ್ಡಿನ ಪಟ್ಟಿದ್ದಕ್ಕೆಲ್ಲ ನಾವು ಹೋಗಿಲ್ಲ. ಅದಕ್ಕೆ ನಾವು ರಿಮೂವ್ ಮಾಡಿದ್ವಿ. ಕೇಳೋಕ್ಕೂ ಹ್ಞೂ ಹ್ಞೂ ಹೌದು ಸರ್. ಇಲ್ಲ ಸರ್, ನಮ್ಮ ಟೀಮಿಂದ ನಾವು ಬರೀ ಫಾಲೋಅಪ್ ಮಾಡಿದ್ದಷ್ಟೇ. ಅದೆಲ್ಲ ಮನೋಮೂರ್ತಿ ಸರ್ ಅವರಿಗೂ ಹೌದು, ಅಲ್ಲೇ ಅಲ್ಲೇ ಆಡಿಸ್ಕೊಂಡು ಇದ್ರಲ್ಲ ಸರ್, ನಮ್ಮ ಸಿನಿಮಾದಲ್ಲಿ ಸಾಹಿತ್ಯ ಹೊಂದಿರುವಂಥ ಸಿನಿಮಾ. ಹಾಗೆ ಕೆ ರಾಮನಾರಾಯಣ ಅವರು ಇದಕ್ಕೆ ನಿರ್ದೇಶನ ಮಾಡಿದ್ದಾರೆ. ಟೈಸನ್, ಕ್ರ್ಯಾಕ್, ಅಬ್ಬರ, ರಾಜ ಮಾರ್ತಂಡ ಸುಮಾರು ನಿರ್ದೇಶನ ಮಾಡಿರುವಂಥ ಡೈರೆಕ್ಟರು ಈ ಸಿನಿಮಾನ ನಿರ್ದೇಶನ ಮಾಡ್ತಾರೆ. ಹಾಗೆ ಸಂತೋಷ್ ಕುಮಾರ್ ಅವರು ವಿದ್ಯಾ ಇದು ಈ ಸಿನಿಮಾಕ್ಕೆ ನಿರ್ಮಾಣ ಮಾಡ್ತಿದ್ದಾರೆ. ಇದಕ್ಕೆ ಸಂಗೀತ ಬಂದ್ಬಿಟ್ಟು ಮನೋಮೂರ್ತಿ ಸರ್. ಎಲ್ಲರೂ ನೀವು ನೋಡಿದ್ದೀರಾ, ತುಂಬ ಹಳೇ ಕಲಾವಿದರು, ತುಂಬ ಈಗ ಕಮ್ಬ್ಯಾಕ್ ಥರ ಒಂದು ಒಳ್ಳೊಳ್ಳೆ 5 ಸಾಂಗ್ನ ರೆಡಿ ಮಾಡಿದ್ದಾರೆ, ಇದರಲ್ಲಿ ಸಂಗೀತ ಮಾಡಿದ್ದಾರೆ. ಇದೇ ತಿಂಗಳು 23 ರಿಲೀಸ್ ಆಗ್ತಾಯಿದೆ. ಹಂಗಾಗಿ ದಯಮಾಡಿ ಎಲ್ಲರೂ ಕೂಡ ಇದಕ್ಕೆ ಪ್ರೀತಿಯಿಂದ ಸಪೋರ್ಟ್ ಮಾಡಿ, ಜನರಿಗೆ ತಲುಪುವಾಗ ಮಾಡಿ ಅಂತ ಕೇಳ್ಕೊತೀನಿ. ಅಂದ ತಕ್ಷಣ ಇದು ಎಲ್ಲರಿಗೂ ಡೌಟ್ ಸ್ಟಾರ್ಟ್ ಆಗಿರೋದು, ಏನೋ ಕುಲದಲ್ಲಿ ಕೀಳ್ಯಾವುದು ಅಂದ್ರೆ ಪಕ್ಕ ಜಾತಿ ಇದೇನೋ ಮಾಡಿದ್ದಾರೆ, ಏನೋ ಏನೋ ಹೇಳಕ್ ಹೊರಟವ್ರೆ ಅಂತ ಹೇಳಿದ್ರೆ, ಕುಲದಲ್ಲಿ ಕೀಳ್ಯಾವುದು ಅಂದ್ರೆ ಕುಲದಲ್ಲಿ ಕೀಳು ಇಲ್ಲ ಮೇಲೂ ಇಲ್ಲ, ಎಲ್ಲ ಒಂದೇ ಅನ್ನೋದು ಅದು ಟೈಟ್ಲೇ ಹೇಳ್ತಿದೆ. ಅದು ಪವರ್ಫುಲ್ ಟೈಟ್ಲು. ಅದು ಡಾಕ್ಟರ್ ಶಿವಣ್ಣ ಅವ್ರಿಗೆ ಇಟ್ಟಿದ್ದಂಥ, ಶಿವರಾಜ್ ಕುಮಾರ್ ಸರ್ಗೆ ಇಟ್ಟಿದ್ದಂಥ ಟೈಟ್ಲು, ಯೋಗರಾಜ್ ಭಟ್ರು ಸರ್ ಅವ್ರಿಗೆ ಮಾಡೋವಂಥ ಟೈಟ್ಲನ್ನ ನನಗೆ ಪ್ರೀತಿಯಿಂದ ಶಿವಣ್ಣ ಅವ್ರು ಕೊಟ್ಟಿರುವಂಥ ಟೈಟ್ಲ್ ಇದು. ಯಾಕೆಂದರೆ ದಾಸರಾಡಿರುವಂಥ ಪದನ ಅಣ್ಣವರು ಹೊರಗಡೆ ದೊಡ್ಡ ಮಟ್ಟದ ತಂಡ ಸಾಂಗ್ ಆಡಿ ಇವತ್ತು ಆ ಟೈಟ್ಲು ಸಿಕ್ಕಿದೆ ಅಂದರೆ ಅಣ್ಣವ್ರ ಫ್ಯಾಮಿಲಿದು, ದಾಸರದ್ದು ಎಲ್ಲರದ್ದು ಆಶೀರ್ವಾದ ಸಿಕ್ಕಿದೆ ಅನ್ನೋದು ಒಂದು ಕಡೆ ಪ್ಲಸ್. ಎಲ್ಲೋದ್ರೂ ಟೈಟ್ಲು ಕುಲದಲ್ಲಿ ಕೀಳ್ಯಾವುದು ಅಂದರೆ ಬಾಯಿಗೆ ಬರಬೇಕು. ಇವತ್ತು ಟೈಟ್ಲು ಬಾಯಿಗೆ ಬಂದರೆ ಓ ಒಂಚೂರು ಏನಪ್ಪ, ಕೆಲವರೆಲ್ಲ ಟೈಟ್ಲುಗಳು ಬಾಯಿಗೆ ಬರಲಾರ ಯೋಚನೆ ಮಾಡ್ತಾರೆ, ಇದು ಬಾಯಿಗೆ ಬರುತ್ತೆ ಇಲ್ಲ ಹೆಂಗಪ್ಪ ಹೇಳೋದು ಅಂತ. ಬಟ್ ಅದೇ ನಮಗೆ ಮೇಯ್ನ್ ಪ್ಲಸ್. ಇನ್ನೊಂದೇನು ಅಂದರೆ ಕಥೆಲಿ ಫುಲ್ ನಗಿಸ್ತೀವಿ ಸರ್ ಈ ಸಿನಿಮಾದಲ್ಲಿ. ಕೆಲವರಿಗೆಲ್ಲ ಡೌಟ್, ಏನು ಮೆಸೇಜ್ ಹೇಳಕ್ ಹೊಂಟವ್ರ, ಇಲ್ಲ ಏನೋ ಫುಲ್ ವೇದಾಂತ ಹೇಳ್ತಾರ, ಆ ಥರದ್ದೆಲ್ಲ ಇರುತ್ತೆ ಲೈಟಾಗಿ. ಬಟ್ ಇದ್ರಲ್ಲಿ ಎಲ್ಲವೂ ಇದೆ. ಲಾಸ್ಟಲ್ಲಿ ಒಂದು ಮೆಸೇಜು ಹೇಳ್ತೀವಿ, ಫುಲ್ ನಗಿಸ್ತೀವಿ. ನಗ್ಸಿ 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 ಸ್ವಲ್ಪ ಮಾಸ್ ಎಲಿಮೆಂಟ್ ಒಳಗಡೆ ಬರುತ್ತೆ. 4 ಫೈಟ್ ಇದೆ. ಲಾಸ್ಟಿಗೆ ಒಂದು ಎಮೋಷನಲ್ ಒಂದು ಚಿಕ್ಕದಾಗಿ ಒಂದು ಮೆಸೇಜ್ ಇದೆ ಸರ್. ಬಟ್ ನಗಿಸ್ತೀವಿ. ಇದು ನಗ್ಸೋದಕ್ಕೆ ಲಾಜಿಕ್ ಅಂತ ಏನೂ ಇಲ್ಲ. ಹೆಂಗಾಗ್ತು, ಇದು ಹೆಂಗಾಯ್ತು, ಇದು ಹೆಂಗೆ ನಗ್ಸಿದ್ರು ಅನ್ನೋದೇನು ಕ್ವಶನ್ ಇರಲ್ಲ. ನಗುವುದಕ್ಕೆ ತುಂಬ ಜಾಸ್ತಿ ಇದೆ. ಜನಗಳಂತೂ ಎಂಟರ್ಟೈನ್ಮೆಂಟಿಗೆ ತುಂಬ ಖುಷಿಯಿಂದ ಆಚೆಗಂತೂ ಎದ್ದು ಬರ್ತಾರೆ. ಕ್ಲೈಮ್ಯಾಕ್ಸ್ ಅಂತೂ ಅದ್ಭುತವಾಗಿ ಮಾಡ್ಕೊಟ್ಟಿದ್ದಾರೆ ಸರ್. ಸಾಂಗ್ ಇದೆ, ಒಂದು ವಿಜಯ್ ಪ್ರಕಾಶ್ ಸರ್ ಆಡಿದ್ದಾರೆ, ಒಂದು ಆಂಟೋನಿ ದಾಸನ್ ಆಡಿದ್ದಾರೆ, ಇನ್ನೊಂದು ಚೇತನ್ ಸೋಸ್ಕ ಆಡಿದ್ದಾರೆ, ಇನ್ನೊಂದು ಶ್ರೇಯಾ ಘೋಷಾಲ್ ಮೇಡಮ್ ಆಡಿದ್ದಾರೆ, ಇನ್ನೊಂದು ಸೋನು ನಿಗಮ್ ಸರ್ ಆಡಿದ್ರು. ಅದು ಮನಸ್ಸು ಆಡ್ತದೆ ವಯಸ್ಸು ಕಾಡ್ತದೆ ಅಂತ ಅವ್ರದ್ದೇ. ಇತ್ತೀಚೆಗೆ ಈಗ ನಮ್ಮ ಸಾಂಗ್ ರಿಲೀಸ್ ಆಗಿ ಒಂದು 15 ಡೇಸ್ ಏನೋ ಆಗಿದೆ ಅಷ್ಟೇ. ಈಗ ನಿನ್ನೆ ಎಲ್ಲ ನಾವು ನಮ್ಮ ಕನ್ನಡಕ್ಕೆ ಈ ಥರ ಎಲ್ಲ ಮಾತಾಡಿದ್ರು ಅಂದಮೇಲೆ ನಮ್ಮ ಟೀಮ್ ಪೂರ್ತಿ ಸೇರ್ಕೊಂಡು ನಿನ್ನೆ ಬೆಂಗಳೂರಲ್ಲಿ ಪ್ರೆಸ್ ಮೀಟ್ ಇಟ್ಟು ಅವ್ರು ಆಡಿರೋ ಸಾಂಗ್ ಅದೇ ಇರುತ್ತೆ. ಯೋಗರಾಜ್ ಭಟ್ರು ಸರ್ ಬರೆದಿರೋದೇ ಸಾಂಗು. ಆ ಸಾಂಗಲ್ಲಿ ಆ ಸಿಂಗರ್ ಮಾತ್ರ ಚೇಂಜ್ ಆಗಿ ಈಗ ಚೇತನ್ ಸೋಸ್ಕ ಅವ್ರು ಆಡಿದ್ದಾರೆ. ಈಗ ಸಿನಿಮಾಗಳಲ್ಲಿ ಅವ್ರದ್ದು ವಾಯ್ಸ್ ಇರಲ್ಲ, ಬೇರೆಯವರು ಸಿಂಗರ್ಸ್ದು ವಾಯ್ಸ್ ಇರುತ್ತೆ. ಚೇತನ್ ಸೋಸ್ಕ ಅವರು ಆಡಿರೋದು. ಈಗ ಸೋನು ನಿಗಮ್ ಅವ್ರದ್ದು ನೆನ್ನೆ.